ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನನ್ನ ಜಗತ್ತು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಮತ್ತೆ ಒಂದು ಹೊಸ ರೆಸಿಪಿ ಒಟ್ಟಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಅದೇನಪ್ಪ ಅಂದರೆ, ಈ ಒಂದು ಕೊರಿತಕ್ಕಂತಹ ಬೇಸಿಗೆಯಲ್ಲಿ ದೇಹಕ್ಕೆ ತಂಪಾಗಿರ್ತಕ್ಕಂತಹ ಜೋಳದ ಅಂಬಲಿ. ಈ ಒಂದು ಬೇಸಿಗೆಯಲ್ಲಿ ಈ ಥರ ಒಂದು ಜೋಳದ ಅಂಬಲಿನ ಮಾಡ್ಕೊಂಡು ಕುಡಿದ್ರೆ ಹೊಟ್ಟೆಗೆ ತುಂಬ ತಣ್ಣಗಾಗುತ್ತೆ. ಖಂಡಿತವಾಗಿ ನೀವು ಕೂಡ ಟ್ರೈ ಮಾಡಿ. ಈ ಜೋಳದ ಅಂಬಲಿ ಮಾಡಲಿಕ್ಕೆ ನಾನಿಲ್ಲಿ ಜೋಳದ ಹಿಟ್ಟು, ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಕೊತ್ತಂಬರಿನ ತಗೊಂಡಿದ್ದೀನಿ. ಇವಾಗ ನಾನು ತಗೊಂಡಿರ್ತಕ್ಕಂತಹ ಬೆಳ್ಳುಳ್ಳಿ, ಶುಂಠಿ, ಅದೇ ಥರ ಸ್ವಲ್ಪ ಜೀರಿಗೆ, ಇದನ್ನೆಲ್ಲ ನಾನು ಒಂದು ರುಬ್ಬ ಕಲ್ಲಿಂದ ತರಿ ತರಿಯಾಗಿ ರುಬ್ಕೊಂಡು ಬರ್ತಾಯಿದ್ದೇನೆ. ತುಂಬ ನುಣ್ಣಗೆ ರುಬ್ಕೊಳ್ಳೋದು ಬೇಡ, ಸ್ವಲ್ಪ ತರಿ ತರಿಯಾಗಿದ್ದರೆ ಅದು ಮಜ್ಜಿಗೆಯಲ್ಲಿ ಸ್ವಲ್ಪ ಬಾಯಲ್ಲಿ ಸಿಕ್ಕರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಬಂದರೆ ಸಾಕು. ಇವಾಗ ನಾನು ಇದನ್ನ ರುಬ್ಕೊಂಡಾಯಿತು. ಈ ಥರ ಕಲ್ಲು ನಿಮ್ಮ ಮನೆಯಲ್ಲಿಲ್ಲ ಅಂದರೆ ನೀವು ಮಿಕ್ಸಿಯಲ್ಲಿ ಕೂಡ ಹಾಕೋಬೋದು. ನೋಡಿ, ಈ ಥರ ತರಿ ತರಿಯಾಗಿ ಬರಬೇಕು. ಈ ಒಂದು ಜೋಳದ ಅಂಬ್ಲಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆವರೆಗೂ ನೋಡಿ. ಅದೇ ಥರ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಒಂದು ಲೈಕ್ ಕೊಡಿ. ಇವಾಗ ನಾನು ತಗೊಂಡಿರ್ತಕ್ಕಂತಹ ಜೋಳದ ಹಿಟ್ಟು ಒಂದು 3 ಟೀ ಸ್ಪೂನಷ್ಟು ಜೋಳದ ಹಿಟ್ಟನ್ನು ತಗೋತಾ ಇದ್ದೇನೆ. ತುಂಬ ಜೋಳದ ಹಿಟ್ಟನ್ನು ಹಾಕೊಳ್ಳೋದು ಬೇಡ, ಯಾಕಂದರೆ ಗಟ್ಟಿಯಾಗಿಬಿಡುತ್ತೆ. ಜೋಳದ ಅಂಬ್ಲಿ ಅಂದರೆ ಸ್ವಲ್ಪ ತೆಳುವಾಗಿ ಇರಬೇಕು. ಈ ಒಂದು 3 ಸ್ಪೂನಷ್ಟು ಜೋಳದ ಹಿಟ್ಟಿಗೆ ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಒಂದು ಸ್ಪೂನಿಂದ ಚೆನ್ನಾಗಿ ಇದನ್ನ ತಿರುಗಿಸ್ಕೊಂಡು ಬರ್ತಾಯಿದ್ದೇನೆ. ಯಾಕಂದರೆ ಇದು ಗಂಟುಗಳಾಗಬಾರ್ದು. ಹಾಗಾಗಿ ನಾನಿಲ್ಲಿ ಒಂದು ಚಿಕ್ಕ ಗಂಟುಗೂ ಕೂಡ ಇಲ್ದಂಗೆ ಈ ಥರ ನೀರು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಒಂದೇ ಟೈಮ್ ತುಂಬ ನೀರು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ನೀರು ಹಾಕ್ಕೊಳ್ಳಿ, ತಿರುಗಿಸ್ಕೊಳ್ಳಿ. ಮತ್ತು ತಿರ್ಗಾ ಏನಾದರೂ ಗಂಟಿದ್ರೆ ಮತ್ತೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೋಡಿ, ಈ ಥರ ಗಂಟಿಲ್ಲದೆ ನಮಗೆ ಈ ಥರ ಬರಬೇಕು. ಈ ಥರ ಒಂದು ಜೋಳದ ಅಂಬ್ಲಿನ ನಾವು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಇಷ್ಟು ತೆಳುವಾಗಿ ಬರಬೇಕು. ಇವಾಗ ನಾನು ಒಂದು ಪಾತ್ರೆನ ಒಲೆ ಮೇಲೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಈ ಪಾತ್ರೆಗೆ ನಾನು ಒಂದು 3 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೇನೆ. ನೀವು ಬೇಕಾದರೆ ನೀರು ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 3 ಗ್ಲಾಸಷ್ಟು ನೀರನ್ನು ಹಾಕ್ಕೊತಾ ಇದ್ದೇನೆ. ಯಾಕಂದರೆ ನಾವಲ್ಲಿ ತೊಗೊಂಡಿರೋದು 3 ಟೀ ಸ್ಪೂನಷ್ಟು ಜೋಳದ ಹಿಟ್ಟು. ತುಂಬ ನೀರು ಬೇಡ, ತುಂಬ ಕಡಿಮೆನೂ ಬೇಡ. ಈ ಒಂದು ನೀರನ್ನು ನಾನು ಸ್ವಲ್ಪ ಹೊತ್ತು ಕಾಯೋದಕ್ಕೆ ಬಿಡ್ತಾ ಇದ್ದೇನೆ.
ಈ ಥರ ಜೋಳದ ಅಂಬಲಿ ಈ ಬೇಸಿಗೆಯಲ್ಲಿ ಮಾಡಿಕುಡಿದ್ರೆ ದೇಹಕ್ಕೆ ತುಂಬ ತಂಪಂತಲೇ ಹೇಳ್ಬೋದು. ನೋಡಿ, ಇವಾಗ ನೀರು ಕಾದು ಗುಳ್ಳೆ ಮೇಲೆ ಥರ ಬರ್ತಾಯಿದೆ. ಈ ಥರ ನೀರು ಕಾಯಬೇಕು. ನೀರು ಕಡಿಮೆ ಕಾದರೆ ಜೋಳದ ಅಂಬಲಿ ಸರಿಯಾಗಿ ಬರೋದಿಲ್ಲ. ಹಾಗಾಗಿ ನೀರು ಈ ಥರ ಬಬಲ್ಸ್ ಥರ ಬರಬೇಕು. ಆವಾಗ ನಾವು ಕಲಸಿಟ್ಟಿರ್ತಕ್ಕಂತಹ ಜೋಳದ ಹಿಟ್ಟನ್ನು ಹಾಕಿಬಿಟ್ಟು ಒಂದು ಸ್ಪೂನಿಂದ ತಿರುಗಿಸ್ಕೋಬೇಕು. ಯಾಕಂದರೆ ಮತ್ತೆ ಪುನಃ ಗಂಟಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನಿಲ್ಲಿ ನೀರಿಗೆ ಆ ಜೋಳದ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಸ್ಪೂನಿಂದ ತಿರುವು ಹಾಕ್ಕೊಂಡು ಬರ್ತಾಯಿದ್ದೀನಿ. ನೀವಿಲ್ಲಿ ಅನ್ಕೋಬೋದು, ಏನಪ್ಪ ಇದು ಜೋಳದ ಅಂಬಲಿ ತುಂಬ ನೀರು ಥರ ಬಂತು ಅಂತ. ಇವಾಗ ನೀರು ಥರ ಇರುತ್ತೆ. ಈ ಅಂಬಲಿ ಯಾವ ಥರ ಕುದೀತಾ ಹೋಗುತ್ತೆ ಆ ಥರ ಸ್ವಲ್ಪ ಸ್ವಲ್ಪ ಇದು ಹಿಟ್ಟಿನ ಜೊತೆ ನೀರು ಬೆರೆತು ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ. ನೋಡಿ, ಮುಂಚೆಗೆ ಹೋಲಿಸಿದ್ರೆ ಇವಾಗ ಅಷ್ಟು ನೀರಿನ ಪ್ರಮಾಣ ಕಡಿಮೆ ಆಯಿತು. ಅಂದರೆ ಸ್ವಲ್ಪ ಕುದ್ಬಿಟ್ಟು ಗಟ್ಟಿ ಥರ ಬರ್ತಾ ಇದೆ. ನೋಡಿ, ಮಾಡೋದು ಎಷ್ಟು ಸುಲಭ ಅಂತ ನೋಡ್ತಾ ಇದ್ದೀರಾ. ಖಂಡಿತವಾಗಿ ನೀವು ಮನೇಲಿ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೋಡಿ, ಇವಾಗ ಆಲ್ಮೋಸ್ಟ್ ಆಲ್ ಅಂಬಲಿ ರೆಡಿ ಆಯಿತು. ಇವಾಗ ಇದನ್ನ ಒಲೆನ ಮೀಡಿಯಮ್ ಫ್ಲೋನಲ್ಲಿ ಇಟ್ಕೊಂಡ್ಬಿಟ್ಟು ಒಂದು 5 ನಿಮಿಷ ಮತ್ತೆ ಚೆನ್ನಾಗಿ ಕುದಿಸ್ಕೊಂಡು ಬರಬೇಕು. ಕುದಿಸ್ಕೊಂಡು ಆದಮೇಲೆ ಸ್ವಲ್ಪ ಹೊತ್ತು ಆರಲಿಕ್ಕೆ ಬಿಡಬೇಕು. ಇದು ಆರಿದ ಮೇಲೆ ನಾನಿಲ್ಲಿ ಒಳಕಲ್ಲಲ್ಲಿ ಜಜ್ಜಿಟ್ಕೊಂಡಿರ್ತಕ್ಕಂತಹ ಬೆಳ್ಳುಳ್ಳಿ, ಜೀರಿಗೆ, ಹಸಿ ಶುಂಠಿನ ಕೂಡ ಹಾಕಿಬಿಟ್ಟು ಸ್ಪೂನಿಂದ ಒಂದು ರೌಂಡು ತಿರುವು ಹಾಕ್ಕೊಂಡು ಬರ್ತಾಯಿದ್ದೀನಿ. ಯಾಕಂದರೆ ಆ ಅಂಬಲಿ ಜೊತೆ ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಾಗೆಯೇ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರ್ತಕ್ಕಂತಹ ಈರುಳ್ಳಿನೂ ಸಹ ಹಾಕೋತಾ ಇದ್ದೀನಿ. ಅದೇ ಥರ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರ್ತಕ್ಕಂತಹ ಹಸಿ ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡ್ಬಿಟ್ಟು ಕಟ್ ಮಾಡಿಟ್ಕೊಂಡಿರ್ತಕ್ಕಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡೆ. ಇವಾಗ ಇದನ್ನು ಕೂಡ ನಾವು ಸ್ಪೂನಿಂದ ಒಂದು ರೌಂಡು ತಿರುವು ಹಾಕ್ಕೊಂಡು ಬರಬೇಕು. ಅಬ್ಬಾ, ಈ ಥರ ಒಂದು ಬೇಸಿಗೆಯಲ್ಲಿ ಈ ಥರ ಅಂಬಲಿ ಮಾಡಿಕೊಂಡು ಕುಡಿದ್ರೆ ಹೊಟ್ಟೆ ಎಷ್ಟು ತಣ್ಣಗಾಗುತ್ತೆ ಅಂದರೆ ಏನು ಊಟನೇ ಬೇಡ ಅಂತ ಅನಿಸುತ್ತೆ. ಹಾಗೆಯೇ ನಾನಿಲ್ಲಿ ಸ್ವಲ್ಪ ಮಜ್ಜಿಗೆನ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಮಜ್ಜಿಗೆನೂ ಕೂಡ ಒಂದು 2 ಕಪ್ಪಷ್ಟು ಸೇರಿಸ್ಕೊತಾ ಇದ್ದೇನೆ. ನೋಡಿ, ಪುನಃ ನಾನಿಲ್ಲಿ ಎಲ್ಲ ಪದಾರ್ಥಗಳು ಹಾಕಾಯಿತು. ಇವಾಗ ಒಂದು ರೌಂಡು ತಿರುವು ಹಾಕ್ಕೊಂಡು ಬರ್ತಾಯಿದ್ದೇನೆ. ನೀವು ಬೇಕಾದರೆ ಇದಕ್ಕೆ ಮೇಲೆ ನಮ್ಮಲ್ಲಿ ಪೆಪ್ಪರ್ ಪೌಡರ್ ಇದ್ದರೆ ಅದನ್ನು ಕೂಡ ಪೌಡರ್ ಮಾಡಿಬಿಟ್ಟು ಮೇಲೆ ಹಾಕ್ಕೊಂಡು ಕುಡಿಬಹುದು. ನೋಡಿ, ಇವಾಗ ಆಲ್ಮೋಸ್ಟ್ ಆಲ್ ನಾವು ಮಾಡಿಟ್ಟಿರ್ತಕ್ಕಂತಹ ಬೇಸಿಗೆಯಲ್ಲಿ ತಂಪಾದ ಪಾನೀಯನೇ ಅಂತ ಹೇಳ್ಬೋದು. ಆವಾಗಿನ ಕಾಲದಲ್ಲಿ ನಮ್ಮ ಪೂರ್ವಜರು ಈ ಥರ ಒಂದು ಅಂಬ್ಲಿನ ಮಾಡಿ ಕುಡಿತಾ ಇದ್ರು. ಆವಾಗ ಅವರ ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿತ್ತು. ಖಂಡಿತವಾಗಿ ನಾವು ಕೂಡ ಇದನ್ನು ಕೂಡ ಕುಡಿದು ನಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಳೋಣ ಅಂತ ಹೇಳ್ತಾ ಇವಾಗ ಅಂಬ್ಲಿನ ನಾನು ಸರ್ವ್ ಮಾಡಿದ್ದೀನಿ. ಎಷ್ಟು ಟೇಸ್ಟಿಯಾಗಿದೆ ಅಂದರೆ ಅಪ್ಪ ಇವಾಗಲೇ ಕುಡಿಬೇಕಂತ ಅನ್ನಿಸ್ತಾ ಇದೆ. Thank you.